ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು 682ನ್ನು 2ರಿಂದ ಭಾಗಿಸೋಣ. ಇಲ್ಲಿ ಮೊದಲು 6 ಇದೆ, 2ರ ಮಗ್ಗಿಯಲ್ಲಿ 6 ಇದೆ. 2 ಮೂರಲೆ 6, 2 ಮೂರಲೆ 6, 6ರಲ್ಲಿ 6 ಕಳೆದರೆ 0. ಈಗ ನಾವು ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. 2ರ ಮಗ್ಗಿಯಲ್ಲಿ 8 ಇದೆ. 2 ನಾಲ್ಕಲೆ 2 ನಾಲ್ಕಲೆ 8, 8ರಲ್ಲಿ 8 ಕಳೆದರೆ 0. ಈಗ ನಾವು ಈ 2ನ್ನು ಇಲ್ಲಿ ಕೆಳಗಡೆ ಇಳಿಸ್ಕೋಬೇಕು. 2 ಒಂದಲೇ 2, 2ರಲ್ಲಿ 2 ಕಳೆದರೆ 0. ನೆಕ್ಸ್ಟ್ 448, ಇದನ್ನು ನಾವು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 4 ಇದೆ. 2 ಎರಡಲೇ 4, 4ರಲ್ಲಿ 4 ಕಳೆದರೆ 0. ಈಗ ನಾವು ಈ 4ನ್ನು ಇಲ್ಲಿ ಇಳಿಸ್ಕೊಳ್ಳೋಣ. 2ರ ಮಗ್ಗಿಯಲ್ಲಿ 4 ಇದೆ. 2 ಎರಡಲೇ 4, 4ರಲ್ಲಿ 4 ಕಳೆದರೆ 0. ಈಗ ನಾವು ಉಳಿದ ಈ 8ನ್ನು ಇಲ್ಲಿ ಕೆಳಗಡೆ ಬರೆದುಕೊಳ್ಳಬೇಕು. 2ರ ಮಗ್ಗಿಯಲ್ಲಿ 8 ಇದೆ. 2 ನಾಲ್ಕಲೇ 8, 8ರಲ್ಲಿ 8 ಕಳೆದರೆ 0. ನೆಕ್ಸ್ಟ್ 106ನ್ನು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 1 ಇಲ್ಲ, ಆದರೆ 10 ಇದೆ. 2 ಐದಲೇ 10, 2 ಐದಲೇ 10, 10ರಲ್ಲಿ 10 ಕಳೆದರೆ 0. ಈಗ ಈ 6ನ್ನು ನಾವು ಇಲ್ಲಿ ಕೆಳಗಡೆ ಬರೆದುಕೊಳ್ಳೋಣ. 2ರ ಮಗ್ಗಿಯಲ್ಲಿ 6 ಇದೆ. 2 ಮೂರಲೇ 6, 2 ಮೂರಲೇ 6, 6ರಲ್ಲಿ 6 ಕಳೆದರೆ 0. 963ನ್ನು 3ರಿಂದ ಭಾಗಿಸೋಣ. 3ರ ಮಗ್ಗಿಯಲ್ಲಿ 9 ಇದೆ. 3 ಮೂರಲೇ 9, 9ರಲ್ಲಿ 9 ಕಳೆದರೆ 0. ಈಗ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 3ರ ಮಗ್ಗಿಯಲ್ಲಿ 6 ಇದೆ. 3 ಎರಡಲೇ 6, 6ರಲ್ಲಿ 6 ಕಳೆದರೆ 0. ಈಗ ನಾವು ಈ ಉಳಿದ 3ನ್ನು ಇಲ್ಲಿ ಕೆಳಗಡೆ ಬರೆದುಕೊಳ್ಳೋಣ. 3ರ ಮಗ್ಗಿಯಲ್ಲಿ 3 ಇದೆ. 3 ಒಂದಲೇ 3, 3ರಲ್ಲಿ 3 ಕಳೆದರೆ 0. ನೆಕ್ಸ್ಟ್ 189ನ್ನು 3ರಿಂದ ಭಾಗಿಸೋಣ. 3ರ ಮಗ್ಗಿಯಲ್ಲಿ 1 ಇಲ್ಲ, 3ರ ಮಗ್ಗಿಯಲ್ಲಿ 18 ಇದೆ. 3 ಆರಲೇ 18, 18ರಲ್ಲಿ 18 ಕಳೆದರೆ 0. ಈಗ ನಾವು ಈ 9ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಮೂರರ ಮಗ್ಗಿಯಲ್ಲಿ 9 ಇದೆ. 3 ಮೂರಲೆ 9, 9ರಲ್ಲಿ 9 ಕಳೆದರೆ 0. ನೆಕ್ಸ್ಟ್ 243ನ್ನು 3ರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ 2 ಇಲ್ಲ, ಮೂರರ ಮಗ್ಗಿಯಲ್ಲಿ 24 ಇದೆ. ಮೂರೆಂಟ್ಲೆ 24, 24ರಲ್ಲಿ 24 ಕಳೆದರೆ 0. ಈಗ ಈ ಮೂರನ್ನು ನಾವು ಇಲ್ಲಿ ಕೆಳಗಡೆ ಇಳಿಸ್ಕೊಳ್ಳೋಣ. 3 ಒಂದಲೇ 3, ಮೂರರಲ್ಲಿ 3 ಕಳೆದರೆ 0. ನೆಕ್ಸ್ಟ್ 816ನ್ನು 4ರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ 8 ಇದೆ. 4 ಎರಡಲೇ 8, 8ರಲ್ಲಿ 8 ಕಳೆದರೆ 0. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕರ ಮಗ್ಗಿಯಲ್ಲಿ 1 ಇಲ್ಲ, ಹಾಗಾಗಿ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೋಬೇಕು. ಆದ್ದರಿಂದ ನಾವು ಇಲ್ಲಿ 0ಯನ್ನು ಕೊಟ್ಟು 6ನ್ನು ಕೆಳಗಡೆ ಇಳಿಸ್ಕೋಬೇಕು. ನಾಲ್ಕರ ಮಗ್ಗಿಯಲ್ಲಿ 16 ಇದೆ. 4 ನಾಲ್ಕಲೇ 16, 4 ನಾಲ್ಕಲೇ 16, 16ರಲ್ಲಿ 16 ಕಳೆದರೆ 0. ನೆಕ್ಸ್ಟ್ 204ನ್ನು 4ರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ 2 ಇಲ್ಲ, ನಾಲ್ಕರ ಮಗ್ಗಿಯಲ್ಲಿ 20 ಇದೆ. 4 ಐದಲೇ 20, 20ರಲ್ಲಿ 20 ಕಳೆದರೆ 0. ಈಗ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4 ಒಂದಲೇ 4, ನಾಲ್ಕರಲ್ಲಿ 4 ಕಳೆದರೆ 0. ನೆಕ್ಸ್ಟ್ 288ನ್ನು 4ರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ 2 ಇಲ್ಲ, ನಾಲ್ಕರ ಮಗ್ಗಿಯಲ್ಲಿ 28 ಇದೆ. 4 ಏಳಲೇ 28, 28ರಲ್ಲಿ 28 ಕಳೆದರೆ 0. ಈಗ ನಾವು ಈ 8ನ್ನು ಕೆಳಗಡೆ ಇಳಿಸ್ಕೊಳ್ಬೇಕು. ನಾಲ್ಕರ ಮಗ್ಗಿಯಲ್ಲಿ 8 ಇದೆ. 4 ಎರಡಲೇ 8, 8ರಲ್ಲಿ 8 ಕಳೆದರೆ 0.